ಅವ್ವ ಹೇಳ್ತಾ ನಿನ್ ಗಂಡ? ಇಲ್ಲ ಕಣಜ್ಜಿ, ಇನ್ನೂ ಎದ್ದಿಲ್ಲ. ಹೇಳ್ಸು, ನಾನು ಒಂಚೂರು ಬಿಟ್ಟು ಕೊಟ್ಬಿಡ್ಲಿ, ಬಸ್ ಸ್ಟ್ಯಾಂಡ್ ಗಂಡು ಬಿಟ್ಕೊಡ್ಲಿ, ಹೇಳ್ಸ್ಲಾ. ಬಸ್ ಹತ್ತು ಹೋಯ್ತೀನಿ ನಾನು ಊರಿಗೆ ಮಾಡಕ್ಕೆ. ಅವ್ರು ಕೆಲಸ ಇರಕ್ಕಿಲ್ವಾ? ಹೋಗ್ ಮಗ. ಏ ಇಲ್ಲ, ಸುಮ್ಮನಿರಜ್ಜಿ, ಬಿಟ್ಟು ಕೊಡ್ತಾರ ಅವ್ರೇ. ಏನಂಗ ಆತರ ಮಾಡಿ ಇರು ಇನ್ನೊಂದು 2 ದಿವಸ. ಇಲ್ಲಕ್ಕ ಸುಮ್ಮನಿರು, ಅಲ್ಲಿ ಕೂತಿದ್ದಾಳಂತೆ ಹಳೆ ಮನೆಗೆ ಹೋಗಿ ನಿಮ್ಮ ಇವಳು ಲತಮ್ಮ. ಅದೇನು ಕೇಳ್ತೀನಿ ಒಳಗೆ ಬಂದಿರೋ ಮಲ್ಲಾಗ್ರ, ಸುಮ್ಮನಿರು, ನಾನು ಇಲ್ಲಿ ಕೂತ್ಕೊಳಕ್ಕಾಗದವ. ಹೋಗ್ಬೇಡ್ದ ಅಲ್ಲಿ ದೊಡ್ಡ ಅಜ್ಜಿ ಅದೇ ನೋಡು, ನನ್ನ ತಂಗಿ ಊಟ ಹೊಂಟೋದ್ಲಲ್ಲ ಅನ್ನಕ್ಕಿಲ್ವಾ? ಇದ್ದಿರೋ ಆಗದಪ್ಪ. ಇರು ಬೇಕಾದ್ರೆ ದೊಡ್ಡ ಅಜ್ಜಿನೂ ಇಲ್ಲೇ ಕರ್ಸ್ಕೊಳಕಾಯ್ತದೆ. ಸರತ್ ಕಳಿಸ್ತೀನಿ, ಬೇಕಾದ್ರೆ ಕರ್ಕೊ ಬರ್ತಾರೆ ಹೋಗಿ. ಸುಮ್ಮನಿಲ್ಲ, ಬೇಡ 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 ಕತೆ. ಸಂಕ್ರಾಂತಿ ಹಬ್ಬವ ವರ್ಷಕ್ಕೊಂದು ಹಬ್ಬದಲ್ಲಿ ನಾ ಇಲ್ಲಿ ಕುತ್ಕೊಳಕ್ಕಾಗದ. ಅಜ್ಜಿ ಚಿನ್ನು ಕಳ್ಸು, ಇಲ್ಲಿ ಹೇಳ್ ಬೀರಿಸ್ತೀನಿ ಅವಳ ಕೈಲಿ. ಯಾಕೆ ಅಲ್ಲಿ ಬೇಡ ಅಂದಿದ್ದದ, ಅಲ್ಲೇ ಹೇಳ್ ಬಿರ್ಲಾಕು. ಈ ಸತಿ ಚೆನ್ನಾಗಿ ಬಟ್ಟೆ ಬರೆ ತಕೊಂಡು ತಕೊಡ್ತೀನಿ ನಾನೇ, ಅಲ್ಲೇ ಹೇಳ್ಬಿರ್ಲಿ. ಇನ್ನು ಮುಂದಿನ ವರ್ಷ ಮದುವೆಯಾಗಿ ಹೋಗಿರ್ತಾಳೆ, ಇನ್ನು ಯಾಕೆ? ಅವನು ಗಗನ ಮದುವೆ ಬೇಡ ಅಂದನಂತಲ್ಲವ? ಬೇಡ ಅಂದನಂತೆ. ಸಾನ್ವಿ ಮಾಡ್ಕಿದ್ರೆ ಆಯ್ತೀನಿ ಅಂತ ಅಂದನಂತೆ, ಅವಳು ಒಪ್ತಿಲ್ವಲ್ಲ. ಅಯ್ಯೋ, ಇನ್ನು ಯಾವಾಗ ಅದೊಳ ಕಾಣಿ ಅಲ್ಲ ಕಣವ. ಏನು ಮದುವೆ ವಯಸ್ಸಿದ್ದಾಗಲೇ ಆಗ್ತಾನೆ, ಮುದ್ಕಿರಾದ್ಮೇಲೆ ಮದುವೆ ಅದಾರ. ಹೇಳಿದ್ರೆ ಕೇಳಕ್ಕಿಲ್ಲ, ಏನಾರು ಮಾಡ್ಕೊಳ್ಳ ಹಾಕು. ಆ ಕೊಟ್ಟೆಲ್ಲ ಹೊಡೆದಾಡೋರು. ಬೇಡ ಅಂದ್ಮೇಲೆ ಬೇಡ. ಇವನು ತಾನೇನು ಹೆಣ್ಣು ಕೊಡಕ್ಕಿಲ್ವ ಗಗನಂಗೆ? ಎಲ್ಲಾರೇನು ನೋಡ್ಕೊಂಡು ಮಾಡ್ಕೊಳ್ಳೋದು, ಅದಕ್ಕೆ ಹಿಂಗಾಡ ನೀನು ಒಂಚೂರು ಬುದ್ಧಿ ಇಲ್ಲ ಕಣಾಕು. ಅವೆಣ್ಣ ಏನು ಪಾಪ ಗೋಳ ಆಡಿಸ್ತಾನೆ. ಅಯ್ಯೋ, ಏನಾರು ಮಾಡ್ಕೊಳ್ಳಿ ಬಿಡಿ ಅಜ್ಜಿ, ಹೇಳಕ್ಕದ ಅವ್ರಿಗೆ. ಅದಕ್ಕೆ ಅತ್ತೆನೂ ನಾನೇನು ಹೇಳಕ್ಕಿಲ್ಲ ಕಣವ, ಅವ್ರು ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ಅನ್ಕೊಂಡು ಸುಮ್ಮನೆ ಆಗದೆ. ಇನ್ನೇನು ಮಾಡೋರು, ಇನ್ನೇನು ಮಾಡೋಕ್ಕದದು? ಹೇಳಷ್ಟು ಹೇಳ್ಬೋದು, ಕೇಳಷ್ಟು ಕೇಳ್ಬೋದು. ಮಿಕ್ ಮೀರತ್ಗೆ ಏನು ಮಾಡೋಕ್ಕದವ? ಹ್ಞೂ, ಅದು ಸರಿನೇ. ಮಿಕ್ ಮೀರತ್ಗೆ ಏನು ಮಾಡೋಕ್ಕದದು ಬಿಡಜ್ಜಿ. ಎಲ್ಲ ನಿಮ್ಮ ಅಮ್ಮ ಮನ್ಗದೆ. ಹೇಳ್ಸವ ಹೇಳ್ಸು, ಒಂಚೂರು ಹೊಟ್ಟೆಗೇನೋ ತಿನ್ಲಿ, ಮನೆ ಕಂಡ್ರದದ ಎದ್ದಿ ಒಂಚೂರ ಓಡಾಡದ ಅಂತ. ಏನು ಹಿಂಗಾದ್ರೆ ಹಿಂಗೆ ಮುದುರ್ಕ ಮನೆ ಕಂಡ್ರದದ ಮಗ, ಹೋಗಿ ಹೇಳ್ಸೋಗು. ಹೇಳಕ್ಕಿಲ್ಲ ಕಣಜ್ಜಿ, ಸುಸ್ತು ಸುಸ್ತು ಅಂತ ಮನ್ಗದೆ. ಅಜ್ಜಿ ಕರಿತದೇನು. ಉಪ್ಪೆಸರು ಮಾಡಿ ಇಟ್ಟು ಮಾಡು ನಾನು ಮಾಡ್ದೆ. ಮಾಡೀನಿ, ತೆಳಗ್ ಮಾಡೀನಿ. ಊಟ ಮಾಡಮ್ಮ ಅಂದರೆ ಎದಳು ಎದಳು ಮಕ ತೊಳಿ ಅಂದರೆ ತೊಳೆದನೆ ಕೂತದೆ. ಹೇಳ್ಸು, ತೊಳ್ಕೊ ಮಕವ, ಅಜ್ಜಿ ಕರಿತದೇನು, ಮಕ ತೊಳಸ್ಬಿಟ್ಟು ಕಳ್ಸು. ಹ್ಞೂ ಸರಿ ಅಜ್ಜಿ, ಆಯಿತು. ಹಲೋ.
ಅಲ್ಲ.
ಹೇಳವ ಗೋವಿಂದ.
ಕಣಜ್ಜಿ, ನಾನೇ.
ಬಂದಿಲ್ಲ ರಾತ್ರಿ ಮನೆಗೆ?
ಆಳ ದರ್ದ್ರ ಬಡ್ಡಿ ಮನೆಗೆ ಬಂದಿಲ್ಲ ಕತ್, ಹೋಗ ಅಲ್ಲೇ ಕೂತವಳೆ ಕತೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಅಲ್ಲ ಕಣಜ್ಜಿ, ಏನಜ್ಜಿ ಏನಜ್ಜಿ ಇವಳು ಕೇಳಿ ಬಂದಿರೋದು ಇವಳಿಗೆ? ಏನು ಹೊಟ್ಟೆ ಉಸ್ ಮೊಟ್ಟೆ ಕಟ್ತಾವಳಲ್ಲ. ಅವಳನ್ನ ಕಳ್ಸಗಂಟ ನಾನು ಮನೆಗೆ ಬರೋಕಿಲ್ಲ ಅನ್ಕೊಂಡು ಪಟ್ಟ ಕುಂತವಳೆ. ನೆನ್ನೆ ಬೆಳಿಗ್ಗೆ ಉಂಡಿರೋದು, ನೆನ್ನೆ ಮಧ್ಯಾಹ್ನ ಉಂಡಿಲ್ಲ, ರಾತ್ರಿ ಉಂಡಿಲ್ಲ, ಈಗಲೂ ಉಂಡಿಲ್ಲ. ಹಿಂಗಾದರೆ ಆರೋಗ್ಯದ ಗತಿ ಏನು? ಈ ಮುಂಡೆ ಹಿಂಗೆ ಹೊಟ್ಟೆ ಉರಿಸ್ತಾವಳಲ್ಲ ನಾನು. ಏನು ಮಾಡೋಣಜ್ಜಿ, ಏನು ಮಾಡೋಣ? ನೀನು ಹೇಳ್ಕೊಟ್ಟಿದ್ದ ನವ್ಯನ್ಗೆ ಕರ್ಕೊಬಂದಿರ್ಸ್ಕೊಬ ನಿಮ್ಮ ಅಮ್ಮನ ಅಂತವ. ಈ ಮುಂಡೆಗೆ ಅಷ್ಟು ಬಗೆಯಿಂದ ಹೇಳ್ತೇವೆ ನೀ. ನನಗೆ ಗೊತ್ತಿಲ್ಲ ಕಣ ಬಡ್ಡಿ, ಅವಳು ಕರ್ಕೊಬಂದಿರೋದು ಈಗ ನನ್ಗೆ ಅವತ್ತೇ ಗೊತ್ತಾಗಿದ್ದು ಅಂತ. ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು, ನೀವು ಪ್ಲ್ಯಾನ್ ಮಾಡ್ಕೊಂಡೆ ಕರ್ಸ್ಕೊಂಡಿರೋದು, ಹಂಗೆ ಹಿಂಗೆ ಅಂತ ಕುಂತವಳೆ. ಹೆಂಗೆ ಮಾಡೋದು ಜಿ, ಹೆಂಗೆ ಮಾಡೋದು ಹೇಳು? ನೀನು ಹೇಳಿದ್ಕೆ ನೆನ್ನೆ ಹೋಗಿದ್ದು ನಾನು ಹೋಗೋದೇ ಬೇಡ ಅನ್ಕೊಂಡಿದ್ದೆ. ಹೋಗಿ ಒಂದು ಒಳ್ಳೆ ರೀತಿಲಿ ಕರೆಯೋದ ಅಂತ ಕರೆದ್ರೆ ಈ ಮುಂಡೆ ಹಿಂಗೆ ಹೊಟ್ಟೆ ಉರಿಸ್ತಾವಳಲ್ಲ ನನ್ನ. ಹೆಂಗೆ ಮಾಡಬೇಕು, ಏನು ಮಾಡಬೇಕು ನನ್ನ? ಏ ಹೋಗವ್ವ, ನನಗಂತೂ ತಲೆ ಕೆಟ್ಟೋದಂಗೆ ಆಗತ್ತೆ. ಈ ಬಡ್ಡಿ ಕುಟ್ಟೆಲ್ಲ ಹೊಡ್ದಾಡ್ ಸಾಯಕ್ಕಾಕಿಲ್ಲ ನನಗಂತೂ, ಹೋಗು.
ತಿಕ್ಕ ಕಡ್ದದಂತ ಗುರ್ಸಟಿಗೆ ಅವಳಿಗೆ, ಗುರ್ಸಟಿಗೆ ತಿಕ್ಕ ಕಡ್ದದ್ಲ ಅವಳಿಗೆ. ಅಲ್ಲ, ಆ ಇವಳು ಇಲ್ಲಿ ಇರ್ಸ್ಕೊಳಕ್ಕೂ ಅವಳು ಅಲ್ಲಿ ಮುಳ್ಕೊಳಕ್ಕೆ ಏನು ಕಾರಣ?
ನಾನು ಅಂತವಳು ನಾನೇ ಸುಮ್ಮನಾಗಿನಿ, ಅವಳಿಗೇನಂತೆ? ಬತ್ತೀನಿ ಸುಮ್ಕಿರು, ಆ ಮುಣಗ್ ಮಾಡ್ತೀನಿ ಅವಳನ್ನ. ಮಗ, ನನ್ನ ಮಾತ ಕೇಳು, ಒಂದು ಮಾತ ಕರೀನಿಲ್ಲ ಅಂತ ನಾಳೆ ದಿವಸಕ್ಕೂ ಬರಬಾರ್ದು ಅಂದ್ಬಿಟ್ಟು ನೀನು ಓಲ ಹೋಗ್ಬಿಟ್ಟು ಕರೆದ್ಬಿಟ್ಟು ಬರ ಅಂತ ಹೇಳಿದ್ ನಾನೇ. ಇನ್ನು ಹೋಗ್ಬಿಡಕ್ಕಲ್ಲ ಮಗ, ಅದೇನಾದ್ರು ಆಗ್ಲಿ ನೋಡಕ್ಕಾಯ್ತದೆ, ಹೋಗ್ಬೇಡ ನೀನು, ಯಾವುದೇ ಕಾರಣಕ್ಕೂ ಹೋಗ್ಬೇಡ ನೀನು. ಅಲ್ಲ ಇದೇನಿದು ಮಲಗ್ರ ಅಂದಾರ, ಮಲಗ್ರ ಅಂದಾರಲ್ಲ ಇವಳಿಗೆ, ಇವಳು ತೊಡಗಲ್ ಬಾಯಲ್ಲಿ ಮುಣ್ಣಾಕ ಇವಳು, ಏನು ಇವಳೇ ಸರಿಯಾ ಇವಳು ತೊಡಗಲ್ ಇವಳು, ಯಾಕೆ ಹಿಂಗೆ ಹೊಟ್ಟೆ ಉರ್ಸಳ ಇವಳು, ಲೋಪರ್ ಮುಂಡೆ ಇವಳು? ಅಲ್ಲ ಹಿಂಗೆ ಹೊಟ್ಟೆ ಉರ್ಸಿ ಹೊಟ್ಟೆ ಉರ್ಸಿ ಅದೇನು ಮಾಡ್ಬೇಕು ಅನ್ಕೊಂಡಿದ್ದಾಳೆ ಇವಳು, ಲೋಪರ್ ಮುಂಡೆ ಏನ ಕಿತ್ತೋದ್ಲವಡಿ. ಅಲ್ಲ ಆ ಮುಂಡಗ್ ಮಾತ್ರವ ಬಾರ್ಲು ತಗೊಬಂದು ನಾಯಿ ಗೋಡೆ ಹೊಡೆದ್ಬಿಡ್ತೀನಿ ಲೋಪರ್ ಮುಂಡೆಗೆ ಅವಳಿಗೆ, ಮುಚ್ಕೊಂಡಿರ ಕೇಳು. ಹಂಗಾರೆ ನಾವೇನು ಮನ್ಸಲ್ವ ನಾವು? ಅಲ್ಲ ಹುಷಾರಿಲ್ದ ಹೋದವಳನ್ನ ಈಗ ಏನು ಮಾಡಂಗಿದದಂತೆ, ಈಗ ಏನು ಮಾಡಂಗಿದ್ದದಂತೆ? ಏನೋ 10-100 ಹಾಕಿದಾರಂತ, ಹಾಕಿದಾಳ ಅವಳು ಹಾಸ್ಪಿಟ್ಲಿಗೆ ಇರೋ ಬರೋ ದುಡ್ಡನ್ನು ಕಟ್ತಿದ್ದಿ ಅಂತ ನೀನು. ಅಲ್ಲಕಲ್ಲ ಕರ್ಕ ಬಂದು ಇರ್ಸ್ಕೊಂಡಿರೋಳು ನೋವ್ಯ, ಅವಳಿಗೇನಂತೆ ನೋವು, ನೋವು ಹೊತ್ಕೊಂಡಳಂಗೆ ಆಡ್ತಾಳಲ್ಲ ಲೋಪರ್ ಮುಂಡೆ ಅವಳು.
ಏನೋ ಕಾಣಕ್ಕಂತ ಹೋಗು, ತಲೆ ಕೆಟ್ಟಿ ಕೆರೆ ಆಗದು ನನಗಂತವೆ. ಬರ್ದರ್ ಇರ್ಲಿ ಬಿಡು, ಸಾಯಿಲಂತೆ ನ್ಯಾಯ ಕೊಟ್ಟಾಳಂತೆ ಕಣಜ್ಜಿ, ಪಟೇಲಪ್ಪಂಗೆ ನ್ಯಾಯ ಕೊಡ್ತೀನಿ ಅಂತ ಅಂತವಳೆ.
ಓಹೋ ಪರವಾಗಿಲ್ವಲ್ಲ, ಸುಮಾರಾಗಿ ಅವಳೆ ಸುಮಾರಾಗಿ ಮಿಕ್ಮಿರಿ ಮಿಕ್ಮಿರಿ ಹೋಯ್ತಾವಳೆ. ಕೊಡ್ಲಿ ಬಿಡು ಪಟೇಲಪ್ಪನಿಗೆ ನ್ಯಾಯಕ್ಕೆ ಏನಂತ ಎದುರ್ಕೊಬಿಟ್ಟಾರಂತ ಹೇಳ್ತೀನಿ ಬಿಡು, ಮಾತಾಡಕಾಯ್ತದೆ ಪಟೇಲಪ್ಪವ್ರ ಕುಟ್ಲೆ ನ್ಯಾಯ ಕೊಂಟ ಹೊಂಟೋಗಿದ್ದಾಳ ಅವಳು. ನೋಡು ನೋಡು ಮುಂಡೆ ಮಗನೇ, ಅದು ಕೇಳೋದು ಎಷ್ಟರಲ್ಲಿ ಸಾಲ ಕೊಡ್ಬೇಕು ಅಷ್ಟ್ರಲ್ಲಿ ಕೊಡಬೇಕು ಅಂತ ತಲೆ ಮೇಲೆ ಕತ್ತಿಸ್ಕೊಂಡು ಕುಂತ್ಕೊತಿದ್ದೀರಿ ಎತ್ತಿತ್ನ. ಈಗ ನೋಡ್ದ ನ್ಯಾಯ ಕೊಟ್ಟಾಳಂತ, ನ್ಯಾಯಕ್ಕೆ ಕೊಡ್ಲಿ ಬಿಡು, ಬಿಡ್ಲ ನಾನು ಬರೋಕಿಲ್ಲ ಇವತ್ತು ಬರೋದ ಅಂತಿದೆ, ಬಂದು ಸಮಾಧಾನ ಮಾಡೋದ ಉಣ್ಸೋದ ತಿನ್ಸೋದ ಅಂತಿದೆ ಬಿಡು. ಮತ್ತೆ ಇವಳು ಇಷ್ಟೆಲ್ಲ ಮಿಕ್ಮಿರೋದ್ಮೇಲೆ ಬೇಡ ಬೇಡ, ಅದೇನು ಮಾಡಲ್ಲ ಹಾಗೆ ಬಿಡ್ಲಿ ಬಿಡು, ಅದೇನು ಪಟೇಲಪ್ಪನ ನ್ಯಾಯ ಕೊಡ್ತೀನಿ ಅಂದಳಲ್ವಾ, ಕೊಡ್ಲಿ ಬಿಡು, ಕೊಡ್ಲಿ ಬಿಡು, ಪಟೇಲಪ್ಪನ ನ್ಯಾಯಕ್ಕೆ ಕೊಡ್ಲಿ, ಏನು ಎದುರ್ಕೊಳಕಿಲ್ಲ. ಅವು ಏನ್ಗೇನು ಹಂಗಾರೆ ನಮಗೇನು ಗೊತ್ತಿಲ್ವಾ? ಬಿಡು ಬಿಡು, ಅದೇನು ಪಟೇಲಪ್ಪನ ತವೇ ಮಾತಾಡಕಾಯ್ತದೆ, ಹೋಗ್ಬೇಡ. ತಿಂದಿಯ ಉಂಡಿ ಅಂತ ಕೇಳೋಕೆ ಹೋಗ್ಬೇಡ, ಕೆಂಪಿಗೂ ಹೇಳು, ಸುಬ್ಬನ್ಗೂ ಹೇಳು, ಮನೆ ಜನಕ್ಕೆಲ್ಲ ಹೇಳು, ತಿರುಗಿ ನೋಡೋದೇ ಬೇಡ. ಅವಳು ಅಲ್ಲೂ ಇರೋದು ಬೇಡ, ಹಳೆ ಮನೆ ಅಪ್ಪಂದ ಕಡ್ದೋಗ್ಲಿ ಅಲ್ಲಿಂದನವೇ ಕತ್ತೆಲ್ಲ ಹೊಡಿ ಹೋಗ್ಲಿ ಬಿಡು. ನ್ಯಾಯಕ್ಕೆ ಸೇರಿಸ್ಬಿಟ್ಟು ಪಟೇಲಪ್ಪರೇ ಆಯ್ಕಿಲ್ಲ, ಅವಳು ಹುಷಾರಿಲ್ಲ ನನ್ನ ಸೊಸೆ, ನನ್ನ ಮಗನ ಸೊಸೆಗೆ ನಾವು ಮನೆಗೆ ಕರ್ಕೊಬಂದು ಇರ್ಸ್ಕೊತೀವಿ ನಾವು, ನಾವು ಅವಳನ್ನೇ ನಿಗವಡನೆ ನಾನು ನೋಡ್ತೀವಿ, ಸಾಯಕ್ಕೆ ಬಂದವಳನ್ನ ಕೈ ಬಿಡಕ್ಕಾಕಿಲ್ಲ ನಾವು. ಮಕ್ಕಳು ತಾಯಾಗಿರ್ಲಿ, ಗಂಡಂಗೆ ಎಸ್ತಿ ಆಗಿದ್ದವ್ರು ಸಿಕ್ಕಿಲ್ಲ, ಮಕ್ಕಳು ತಾಯಾಗಿರ್ಲಿ, ನಾವು ಕರ್ಕೊಬಂದು ಮನೆಗೆ ಇರ್ಸ್ಕೊತೀವಿ ಅಂತೀನಿ. ಏನು ಮಾಡ್ಕೊಂಡಳು ಮಾಡ್ಕೊಳ್ಳಿ, ಅವಳಿಗೆ ಎದ್ರಕೊಂಡು ಅವಳಿಗೆ ಬೆದರ್ಕೊಂಡು ನಾವು ಅವಳಿಗೆ ಎದ್ರಕೊಂಡು ಬಳಕ ಹಾಕಿರಕಲ್ಲ ನಾವು. ನಾ ಈ ನಿಂಗಮ್ಮ ಇಲ್ಲಿ ಗಂಟ್ಲು ಯಾವನ್ ಮುಂದೆ ಯಾವಳ ಮುಂದೆನೂ ತಲೆ ತಗ್ಸಿಲ್ಲ ನಾನು, ಇನ್ನು ಮುಂದೆನೂ ತಗ್ಸಕ್ಕಿಲ್ಲ. ಅವಳೇನು ಹೇಳೋದು, ಅವಳು ಅವಳೇನು ಹೇಳೋದು, ಅವಳ ಕೈಲೇನು ಹೇಳಿಸ್ಕೋಬೇಕಲ್ಲ ನಾವು. ಬರ್ಲಿಕ್ಕಲ್ಲ ಅವಳು, ಅವಳಿಗೆ ಸರಿಯಾದ ಕೆಲಸ ನಾನು ಮಾಡಿಲ್ಲ ಅಂದ್ರೆ ಮಾತ್ರವೇ ನೋಡ್ಕೊ ನೀನು.
ನಾನು ನೆನ್ನೆನೇ ಹೋಗೋದು ಬೇಡ ಅನ್ಕಂಡೆ, ನೀನು ಹೇಳ್ದಲ್ಲ ಅಂದ್ಬಿಟ್ಟು ನಿನ್ನ ಮಾತು ಮರುವದಿ ಕೊಟ್ಟು ನಾನು ಹೋಗಿದ್ದು. ನನಗೆ ಗೊತ್ತು, ಹೋದ್ರೆ ಇನ್ನೂ ಹೆಚ್ಕೊತಾಳೆ ಅವಳು, ಇನ್ನೂ ಜಾಸ್ತಿ ಮಾಡ್ತಾಳೆ ಅಂತ ಗೊತ್ತಿತ್ತು ನನಗೆ. ಈ ಥರ ಆಯ್ತದೆ ಅಂತ ನಾನು ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ.
ಬುಡ್ಲ ಬುಡ್ಲ ಮಗ, ಬುಡ್ಲ ತಲೆಗೆಡ್ಸ್ಕೊಬೇಡ ಬಿಡು. ಅವಳು ಕಲ್ಸಕತ್ತಿದೆ ಬುದ್ಧಿಯ, ಅವಳು ನಮಗೆ ಬುದ್ಧಿ ಕಲಿಸ್ತಾವಳು ತಾನೆ, ನಾವೇನಾದ್ರು ತೋರ್ಸಕ್ಕಾಯ್ತದೆ ಬಿಡು, ತಲೆಗೆಡ್ಸ್ಕೊಬೇಡ ನೀನು. ಹೆಂಗೆ ಕಲಿಸ್ಬೇಕು ಏನು ಎಂತ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು, ಕಲಿಸ್ತೀನಿ ನಾನು ಬುದ್ಧಿ ಅವಳಿಗೆ. ಲೋಪರ್ ಮುಂಡೆಗೆ ಅವಳಿಗೆ, ತೊಡಗಲ್ ಮುಂಡೆ, ಮನಹಾಳ್ ಮುಂಡೆ, ಇವಳಿಗೆ ಯಾಕೆ ಹೇಳತ್ ನ್ಯಾಪಾರ ಅಂತ. ಅವಳಿಗೆ ಏನು ಕಮ್ಮಿ ಆಗಿದದು, ಅರೆ ಆಗಿದ್ದದ?
ನ್ಯಾಯ ಕೊಟ್ಟಾಳಂತ ನ್ಯಾಯಕ್ಕೆ ಕೊಡ್ಲಿ ಬಿಡು. ನ್ಯಾಯಕ್ಕೆ ಪಟೇಲಪ್ಪಂತವೇ ತೀರ್ಮಾನ ಆಗಲಿ. ಅದೇನು ತೀರ್ಮಾನ ಆದದು ಪಟೇಲಪ್ಪಂತವೇ ತೀರ್ಮಾನ ಆಗಲಿ ಬಿಡು. ಅವರೇ ತೀರ್ಮಾನ ಮಾಡ್ಲಂತೆ. ನ್ಯಾಯ ಕೊಟ್ಟಾಕ್ಷಣ ಎದುರ್ಕೊಬಿಡ್ತಾರೆ, ನ್ಯಾಯ ಕೊಡ್ತೀನಿ ಅಂದಕ್ಷಣ ಎದುರ್ಕೊಬಿಡ್ತಾರೆ ಅನ್ಕೊಬಿಟ್ಟಿದ್ದಾಳೇನೋ. ಕೊಡ್ಲಿ ಬಿಡು ನ್ಯಾಯಕ್ಕೆ, ಅದೇನಾದದಾಗ್ಲಿ ಕೊಡ್ಲಿ ಬಿಡ್ಲ.
ಕೊಡ್ಲಿ ಬಿಡು, ಕೊಟ್ಟರು ಕೊಡ್ತಾಳಂತ ಹೇಳಕ್ಕಾಯ್ತದೆ. ಅಲ್ಲ, ಏನು ದುರಂಕಾರದ ಸತ್ತಳ ಅಜ್ಜಿವಳು ಬಡ್ಡಿವಳು. ನಾನು ಅಷ್ಟು ಬಾಗಿಂದ ಹೇಳ್ತೇನೆ ಇಲ್ಲಿ, ಅವಳು ನೋವೇ ಕರ್ಕೊಬಂದು ಇರ್ಸ್ಕೊಂಡಿರೋದು. ಅದಕ್ಕೂ ನನಗೂ ಸಂಬಂಧ ಇಲ್ಲ ನನಗೆ. ನಾನೇನು ಅವಳು ಮಾತಾಡ್ಸೋಣ ನನಗೆ ಗೊತ್ತಿಲ್ವ? ಸುಮ್ಮನಿರು ನಡಿ ಎದ್ದಿ ಮನೆಗೆ ಅಂತ ಅಷ್ಟು ಬಾಗಿಯಿಂದ ಹೇಳಿದ್ರು ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ಲ ಜೀವಳು. ಹಾಂ, ಮಾತಾಡ್ಬಿಟ್ಟು ರಾತ್ರಿ ಮನೆಗೆ ಬಂದಿಲ್ಲ, ಅಲ್ಲೇ ಉಳ್ಕೊಂಡವಳೆ. ಎಷ್ಟು ಮಟ್ಟಿಗೆ ದುರಂಕಾರ ಇದ್ದದ್ದು ನೋಡು.
ಕಾಣೆ ಕಣಪ್ಪ ಕಾಣೆ, ಅದೇನು ದುರಂಕಾರ ಬಂದಿದ್ದೋ ಏನೋ ಕಾಣೆ, ಯಾರು ಗೊತ್ತು ಈ ಥರ ದುರಂಕಾರ ಕಲ್ತವಳೆ ಅಂದ್ಬಿಟ್ಟು. ಅಲ್ಲ, ನಾವೇನು ಅನ್ಯಾಯ ಮೋಸ ಮಾಡಿದರೆ ಅದೊಂಥರ ಲೆಕ್ಕ. ಹಾಂ, ಇವಳಿಗೆ ಮೋಸ ಮಾಡಿದರೆ ಅದಾರು ಇದು. ಆ ಭಗವಂತ ನೋಡ್ತಾರೆ ಮೇಲೆ ಕೂತಿರೋ ನಮ್ಮನ್ನ. ನಮಗೂ ನ್ಯಾಯ ಧರ್ಮ ಏನು, ಒಳ್ಳೇದು ಕೆಟ್ಟದ್ದು ಯಾವುದು. ಎರಡು ಮಕ್ಕಳಿದ್ರು ಒಪ್ಕೊಂಡು ಮದುವೆ ಆದ್ಲು, ಅಯ್ಯೋ ಬಿಡು ಅನ್ಕೊಂಡು ನಾವು ಅವಳು ಏನು ಮಾಡಿದ್ರು ಸಂಸ್ಕೊಂಡು ಸಂಸ್ಕೊ ಬಂದು ಇಲ್ಲಿ ಗಂಟ್ಲು ಸಹಿಸ್ಕೊ ಬಂದೀವಿ. ಇವಳಿಗೆ ಯಾಕೆ ಹೇಳಕ್ ನ್ಯಾಪಾರ ಅಂತ ನಮ್ಗೆ ಗೊತ್ತಿಲ್ಲ. ಏನು ಮಾಡಬೇಕು ಏನು ಮಾಡಬೇಕು ಅಂತ ಇವಳ ಕೈ ನಾವು ಹೇಳಿಸ್ಕೋಬೇಕಲ್ಲ ಮಗ, ನಾವು ಹೇಳಿಸ್ಕೋಬೇಕಾ? ಇವಳ ಕೈಲಿ ಹೇಳಿಸ್ಕೊಂಡು ನಾವು ಬುದ್ಧಿ ಕಲಿಬೇಕಾ?
ಕಾಣೆ ಕಣಜ್ಜಿ, ನೀನು ಹಂಗಾರೆ ಇವತ್ತು ಬರೋಕಿಲ್ವಾ?
ಬರೋದ ಅಂತಿದೆ, ಬರೋಕಿಲ್ಲ ಈಗ, ಬರೋಕಿಲ್ಲ. ಅದೇನು ನ್ಯಾಯ ಕೊಟ್ಟಾಳಂತೆಲ್ಲ ಕೊಡ್ಲಿ ಸುಮ್ಕಿರು, ಕೊಡ್ಲಿ ನ್ಯಾಯಕ್ಕೆ. ಕರೆಸ್ತಾರೆ ಪಟೇಲ ಪರೆ ಫೋನ್ ಮಾಡ್ತಾರಲ್ಲ, ಫೋನ್ ಮಾಡಿಸ್ತಾರೆ ನಂಬರ್ ಇಸ್ಕೊಂಡು ನಂದ ಆಗ ಬರ್ತೀನಿ. ಅಲ್ಲಿಗಂಡು ಬರೋಕಿಲ್ಲ. ನಳ್ಳಿ ಸುಮ್ಕಿರು, ಇವತ್ತು ಉಂದಂಗೆ ಉಂದಂಗೆ ತಿಂದಂಗೆ ಹಸ್ಕೊಂಡು ಸಾಯ್ಲಿ ಬಿಡು. ನಾವೇನು ಮಾಡೋಕ್ಕದದು? ಹೇಳೋಷ್ಟೆಲ್ಲ ಹೇಳಿದ್ರು ಹೇಳಿದ ಮಾತನ್ನೇ ಕೇಳೋದ್ಮೇಲೆ ನಾವೇನು ಮಾಡಂಗಿದ್ದದು ಹೇಳು? ಏನಾದ್ರು ಮಾಡ್ಕೊಳ್ಳಿ ಬಿಡ್ಲ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಇವಕ್ಕೆ ಹೂವು ಪುಪ್ಪ ಅಂದ್ರೆ ಆಯ್ಕಿಲ್ಲ, ಇವಕ್ಕೆ ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಕಣ. ಬಾ ಸುಮ್ಮನೆ ನಾವಂಗೆ ಆಡೋದು ಕಣ.
ಏ ಬುದ್ಧಿ ಕಲಿಕಿಲ್ಲಕಂತೆ ಬಿಡಜ್ಜಿ, ಬುದ್ಧಿ ಕಲಿಕಿಲ್ಲಕಂತೆ. ಥೂ, ನಿಜಕ್ಕೂ ಅದೇನೋ ಹೋಗು, ನನಗಂತ ತಲೆ ಕೆಟ್ಟೋದಂಗಾಗದೆ.
ಕಲ ನೀನು ಬಾಯಿ ಮುಚ್ಕೊಂಡು ನೀನು ಯಾಕೆ ತಲೆಗೆಡ್ಸ್ಕೊಂಡಿಯ? ನೀನು ನೀನು ತಲೆಗೆಡ್ಸ್ಕೊಳ್ಳೋದು ಬೇಡ, ಏನು ಬೇಡ ಮಗ. ನನ್ನ ಮಾತ ಕೇಳು ನೀನು. ನೀನು ಕಾಂಡ್ರು ಕಾಣ್ದದ ನಂಗಿರು, ಹಳೆ ಮನೆ ದಿಕ್ಕ ತಿರುಗಿ ನೋಡ್ಬೇಡ. ಅದೇನಾದ್ರೂ ಆಗಲಿ ನೋಡ್ಕೊಳಕಾಯ್ತದೆ. ಸುಮ್ಮನಿರು ನೀನು, ಧೈರ್ಯ ಗೆಡ್ಬೇಡ ನೀನು. ನೀನು ಧೈರ್ಯವಾಗಿರ್ಬೇಕು ಈ ಸಮಯದಲ್ಲಿ. ಸುಮ್ಮನಿರು ನೀನು, ಯಾಕೆ ತಲೆಗೆಡ್ಸ್ಕೊಂಡಿ?
ಸರಿ ಬಿಡಜ್ಜಿ, ಆಯಿತು, ಅದೇನು ನೋಡೋಕ್ಕಾಯ್ತದೆ. ಹ್ಞೂ ಬಿಡು, ಆಯಿತು.
ಸರಿ ಕಣಪ್ಪ, ಸರಿ, ನೀನೇನು ಇದು ಮಾಡ್ಕೊಬೇಡ, ಸುಮ್ಮನಿರ್ ಮಗ.
ಹ್ಞೂ ಸರಿ ಕಣಜ್ಜಿ, ಆಯಿತು. ಊಟ ಮಾಡ್ದಾ?
ನೀನು ಮಾಡಿಲ್ಲ, ಈಗ ಮಾಡಬೇಕು. ಉಂಡದ ಅನ್ಕೊಂಡು ಸರತಂಗಂದೆ ಬಸ್ ಸ್ಟ್ಯಾಂಡ್ ಬಿಟ್ಕೊಡಪ್ಪ ಅಂತ ನಾಳೆಗೆ ಬರ್ತೀನಿ ಬಿಡು.
ಹ್ಞೂ, ನಾಳೆಗೆ ಬಾ.
ಸರಿ ಕಲ ಮಗ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.